ಕಣ್ಣೀರೇ ಹೆಣ್ಣ ಬಾಳು, ಕಣ್ಣೀರೇ ಹೆಣ್ಣ ಬಾಳು, ಹುಟ್ಟದಿರುವುದೇ ಮೇಲು, ಹುಟ್ಟದಿರುವುದೇ ಮೇಲು. ಸುತ್ತಲೂ ಕತ್ತಲು ಪತಿಯ ಪ್ರೀತಿ ಬತ್ತಲು.
ಮಗಳೇ ಸರಸ್ವತಿ.
ಅಪ್ಪ.
ಯಾರು ಸದಾಶಿವ?
ನಮಸ್ಕಾರ ನಾಗರಾಜರಿಗೆ.
ಬಂದೆಯ ಲಂಡ ಹೆಣ್ಣಿಗೆ ಜನ್ಮ ಕೊಟ್ಟ ಜಗತ್ ಭಂಡ. ಈ ವೈಮಾಲಿ ಹೆಣ್ಣನ್ನು ನನ್ನ ಮಗನ ಕೊರಳು ಕಟ್ಟಿ ನಮ್ಮ ಮನೆ ಮರ್ಯಾದೆನ ಮಾರಿಬಿಟ್ಟಲ್ಲೋ.
ನಾಗರಾಜರೇ, ಸಾರ ಸಾರ ವಿಚಾರ ಮಾಡಿ ಮಾತನಾಡಿ. ಯಾರೋ ಮಾಡಿದ ಘನ ಅಪರಾಧಕ್ಕಾಗಿ ಈ ನನ್ನ ಮಗಳು ಈ ಶಿಕ್ಷೆ ಅನುಭವಿಸಬೇಕಾಗಿದೆ.
ಯಾರು ಮಾಡಿದ ಘನ ಅಪರಾಧ, ಯಾರು ನೀಡಿದ ಘೋರ ಶಿಕ್ಷೆ?
ನಾಗರಾಜ!
ಏ ಸದಾಶಿವ, ಶಿಕ್ಷೆಯನ್ನು ಮಾತನಾಡು. ನನ್ನ ಮನೇಲಿದ್ದಿರುವೆ ಚರ್ಮ ಕಿತ್ತು ಹುಳಿನೆತ್ತರು ಹರಿದೀತು.
ಏಯ್! ಸತ್ಯಕ್ಕೆ ಎಚ್ಚರ ಹೇಳಿದೆಯಾ, ಬೆಳಕಿಗೆ ಭಯವೇ? ನಿನ್ನ ಹೃದಯದಲ್ಲಿ ತುಂಬಿದ ಕಾರ್ಕತ್ತಲೆ ನನ್ನ ಮಗಳ ಸರಸ್ವತಿಯನ್ನು ಆವರಿಸಿದೆ.
ಏ, ಯಾರ ಹೃದಯ ತುಂಬಿದ ಕಾರ್ಗತ್ತಲೆ? ಜಾರ ಹೆಣ್ಣಿನ ತಂದೆಯಾದ ನಿನಗೆ ಹೇಗೆ ಈ ದುರಹಂಕಾರ?
ಮಗಳೇ,
ಅವಳನ್ನೇನು ಕೇಳುವೆಯೋ?
ಅಪ್ಪ, ನಾನು ನಿನ್ನ ಮಗಳಪ್ಪ. ನಿನ್ನ ಹೆಸರಿಗೆ ಕಲಂಕ ತರುವಂತಹ ಹೀನ ಕಾರ್ಯವನ್ನೆಂದು ಮಾಡಲಾರೆ. ಒಂದು ವೇಳೆ ನನ್ನಿಂದ ಅಂಥ ಅನುಚಿತ ಪ್ರಸಂಗ ಘಟಿಸಿದ್ದೇ ನಿಜವಾದ್ರೆ ನನ್ನ ಹೆಣವನ್ನು ಕೂಡ ನಿನ್ನ ಕಣ್ಣಿಗೆ ಹಾಕಲಾರೆ ಅಂತ ಹಿಂದೊಮ್ಮೆ ನಾನೇ ನಿನಗೆ ಹೇಳಿದ್ದಿಲ್ವೇನಪ್ಪ?
ನಾಗರಾಜರೇ, ಈ ತಪ್ಪನ್ನು ಯಾರೇ ಮಾಡಲಿ, ಅದನ್ನೆಲ್ಲ ಮನ್ನಿಸಿ ನನ್ನ ಮಗಳಿಗೊಂದು ಸುಮಾರ್ಗ ಕಲ್ಪಿಸಿಕೊಡಿ ಅಂತ ನಿಮ್ಮ ಕಾಲಿಗೆ ಬಿದ್ದು.
ಏ, ನಿನ್ನ ಮಗಳ ಬಾಳಿಗೆ ಸುಮಾರ್ಗ? ಇಂತಹ ಅವಿವೇಕಿ ಹೆಂಗಸರಿಗೆ ಸುಮಾರ್ಗ ಕಲ್ಪಿಸಿಕೊಡಲೆಂದೇ ಶಾಲೆಗಳಲ್ಲಿ ಸಿದ್ಧವಾಗಿ ನಿಂತಿದೆ ವೇಶ್ಯಾಬೀದಿ. ಅಲ್ಲಿಗಟ್ಟು ನಿನ್ನ ಮಗಳ ಸರಸ್ವತಿಯನ್ನು. ರೂಪವಿದೆ, ತಾರುಣ್ಯವಿದೆ, ಸೋಗಲಾಡಿತನವಂತೂ ಸಾಕಷ್ಟಿದೆ. ಇದರಿಂದ ಹೆಚ್ಚಿನ ಹಣ ಗಳಿಸಬಹುದು. ಆ ಹಣದಿಂದ ಅವಳು ತವರು ಮನೆಗೂ ಪ್ರಯೋಜನವಾದೀತು.
ನಾಗರಾಜರೇ, ನನ್ನ ಮಗಳಿಗೆ ಈ ರೀತಿ ಮಾತಾಡಿದರೆ ನಿನ್ನ ನಾಲಿಗೆ ಕೊಳೆತು ಹೋದಿತೋ ನಾಯಿ.
ನೋಡು ಬಸವರಾಜ, ಬಂದಿದ್ದಾನೆ ಲಂಡ ಹೆಣ್ಣಿಗೆ ಜನ್ಮ ಕೊಟ್ಟ ಜಗತ್ ಭಂಡ.
ಬಸವರಾಜ,
ನೋಡು, ನಿನ್ನೊಂದಿಗೆ ಮಾತನಾಡಲು ನಾನು ಸಿದ್ಧನಿಲ್ಲ. ಮೊದಲು ಹೊರಟೋಗು. ಇಲ್ಲದೆ ಇದ್ರೆ ಒದ್ದು ಹೊರ ನೂಕಬೇಕಾದೀತು.
ನೋಡು ಬಸವರಾಜ, ಯಾರಾದರೂ ಏನಾದರೂ ಸವಿ ಮಾತುಗಳನ್ನು ಮಾತಾಡಿದರೆ ಅದನ್ನೇ ನಂಬಿ ಬಿಡುವ ಸಾತ್ವಿಕ ನೀನು ಬಸವರಾಜ.
ಏ ಅವಿವೇಕಿ, ನನಗೆ ವಿವೇಕದ ಉಪದೇಶ ಹೇಳಲು ಬಂದಿರುವೆಯೇನೋ? ಈ ಸೋಗಲಾಡಿತನ ನನ್ನ ಮುಂದೆ ನಡೆಯಲಾರದು. ಕಟ್ಟಿಕೊಂಡು ಹೊರಬೀಳು ಈ ಕಾಲು ಜಾರಿದ ಹೆಣ್ಣನ್ನು.
ಬಸವರಾಜ, ಯಾರಿಗಾದರೂ.
ಇಂತ ಮಾತು ಮಾತಾಡ್ತಿದ್ದೀಯೋ? ಯಾರಿಗಾಗಿ ಇಂತ ಮಾತು ಮಾತಾಡ್ತಿದ್ದೀಯಾ? ಬಸವರಾಜ, ಮಗನ ಬಾಳನ್ನು ಹಾಳು ಮಾಡುವ ತಂದೆಯೇ ಮನೆಯಲ್ಲಿರುವಾಗ ಅನ್ಯರಿಗೆ ಅಪವಾದ ಕೊಡುವುದು ಸರಿಯಲ್ಲ ಬಸವರಾಜ, ಸರಿಯಲ್ಲ. ಈಗ ನನ್ನ ಮಗಳು ಸರಸ್ವತಿ ಗರ್ಭಿಣಿಯಪ್ಪ.
ಅಲ್ಲಲ್ಲ, ರೂಪವತಿ ಕಲಂಕಿತೆ. ಚಾರಿತ್ರ್ಯಕ್ಕೆ ಮನಸ್ಸು ಮಾಡಿ ಬಂಡ ದೇಹವನ್ನು ಹೊತ್ತು ಇನ್ನೂ ಬದುಕಿರುವಲ್ಲಿ ಭೂಮಿ ಮೇಲೆ.
ಲೇ ಬಸವರಾಜ, ಈ ದೇಹ ಅಪವಿತ್ರವಾಗಿದ್ದರೆ, ಈ ದೇಹದಲ್ಲಿದ್ದ ಮನ ಮಲಿನವಾಗಿದ್ದರೆ ಅಂದೇ ಕೇಳುತ್ತಿದ್ದ ಸರಸ್ವತಿಯ ಈ ತಂದೆ ಅವಳ ದುರಂತ ಮರಣದ ವಾರ್ತೆಯನ್ನು. ಆದರೂ ನನ್ನ ಮಗಳು ಸಿಡಿಲಿನಂತ ಅಪವಾದ ಹೊತ್ತು ಇನ್ನೂ ಕಲ್ಲಿನಂತೆ ಕಲ್ಲಾಗಿ ನಿಂತಿದ್ದಾಳೆ ಸತ್ಯದ ನ್ಯಾಯ ನಿರ್ಣಯಕ್ಕಾಗಿ.
ನ್ಯಾಯ ನಿರ್ಣಯ ಕಣ್ಣಾರೆ ಕಂಡಿದ್ದೇನೆ. ಮಾವನ ಸಮಕ್ಷಮದಲ್ಲಿ ಸ್ನೇಹಿತನ ಕರದಲ್ಲಿ ಕರವಿಟ್ಟು ಓಡಿ ಹೋದ ಹೆಣ್ಣಿಗಾಗಿ ಮತ್ತೆ ಬೇರೆ ಸತ್ಯದ ನಿರ್ಣಯ.
<laughs> ಸತ್ಯ ಬೇರೊಂದಿದೆ ನಾಗರಾಜರೇ, ಸತ್ಯ ಬೇರೊಂದಿದೆ. ಅದನ್ನೇ ಅಸತ್ಯವೆಂದು ಸಾಧಿಸಿದ್ದಾರೆ. ಸತ್ಯಕ್ಕೆ ಮುಸುಕಿದ ಪರದೆ ಸರಿಸಿ ಅದರ ಉಜ್ವಲ ಪ್ರಕಾಶ ಹೊರಬಿದ್ದಾಗ ಆಗ ಗೊತ್ತಾಗುತ್ತದೆ ಸತ್ಯದ ನ್ಯಾಯ ನಿರ್ಣಯ.
ಅಂತಹ ಒಂದು ತೀರ್ಪಿಗಾಗಿ ಕಾದು ಕುಳಿತುಕೋ ಹೋಗು.
ಈ ನಿನ್ನ ಪಾಪಿ ಪಿಂಡಾಂಡದ ಮಗಳನ್ನ ಕಟ್ಟಿಕೊಂಡು.
ಇಲ್ಲ ಬಸವರಾಜ, ಹಠ ಹಿಡಿಬೇಡಪ್ಪ, ಆಗ್ಲೇ ಹೇಳಿದ್ನಲ್ಲ, ಈಗ ನನ್ನ ಮಗಳು ಸರಸ್ವತಿ ಗರ್ಭಿಣಿಯಪ್ಪ.
ಗರ್ಭವತಿ? ಯಾರ ಕೃಪೆಯಿಂದ ಪಡೆದ ಗರ್ಭವೋ ಅದನ್ನ ದೇವರಂತ ನಮ್ಮ ಚಿಕ್ಕಪ್ಪನ ಮೇಲೆ ಅಪವಾದ ಹೊತ್ಕೊಂಡು ಬಂದಿದ್ದೀಯ.
ಹೊಡೆಯಪ್ಪ ಹೊಡೆ, ಹೆಣ್ಣು ಕೊಟ್ಟೆ, ಬೆನ್ನು ಕೊಟ್ಟೆ, ನನ್ನ ವಾತ್ಸಲ್ಯದ ಕರುಳನ್ನೇ ಕಿತ್ತು ಕೊಟ್ಟೆ. ಆದರೆ ಇಲ್ಲಿ ಸತ್ಯದ ನ್ಯಾಯ ನಿರ್ಣಯ ಎಲ್ಲವೂ ಮಣ್ಣಲ್ಲಿ
ನುಡಿದು ನಿರ್ಮಲ ಎಂದು ನರಕಕ್ಕೆ ನಾಕಬೆಂದು.
ಹಾಗಾದರೆ ಇದು ನನ್ನ ಕೊನೆಯ ತೀರ್ಮಾನವೇ?
ಹಾ, ಬಲವಾದ ನಿರ್ಧಾರ.
ಏ ಅವಿವೇಕಿ, ನಿನ್ನಿಂದ ನನಗೆ ಉತ್ತರ ಬೇಕಾಗಿಲ್ಲ. ಗದ್ದೆಗೆ ಅವರ ಕುರ್ಚಿ ಖಾಲಿ ಇದೆ, ಸುಮ್ಮನೆ ಕುತ್ಕೊ ಹಾಕು.
ಎಷ್ಟು ಸಣ್ಣ ಮಾತಾಡ್ಬಿಟ್ಟು ನನಗೆ. ಸಾಹುಕಾರ ನಾನು, ನೀನು ಕೇವಲ ಬಡವ.
ಓಯ್, ಕಳ್ಳಹರದ ಮಗಳನ್ನು ಕೊಟ್ಟಿದ್ದೇನೆ.
ಚಿಕ್ಕಪ್ಪ.
ಇಂಥ ಅಪವಾದ ಹೊರಿಸಿದ ನಿನ್ನನ್ನ ಸಣ್ಣಗೆ ಕಡಿದ್ರು ನನ್ನ ಸಿಟ್ಟು ಶಮನವಾಗಲಾರದು.
ಹೌದು, ಇದು ನನ್ನ ಬಲವಾದ ನಿರ್ಧಾರ, ಅಚಲವಾದ ನಿರ್ಧಾರ, ಇದು ನನ್ನ ಕೊನೆಯ ನಿರ್ಧಾರ.
ಸರಸ್ವತಿ, ಮಗಳೇ, ಬಾರಮ್ಮ ಹೋಗೋಣ, ಬಾರಮ್ಮ ಹೋಗೋಣ.
ಎಲ್ಲಿಗೆ?
ಎಲ್ಲಿಗೆ? ನೀನೆಲ್ಲಿ ಹುಟ್ಟಿ ಬೆಳೆದೆಯೋ ಆ ನಿನ್ನ ತವರು ಮನೆಗೆ. ನೋಡಮ್ಮ, ಅಂದು ಕೂಸಿದ್ದಾಗ ಹಲಗೆ ತೊಟ್ಟಿಲಲ್ಲಿಟ್ಟು ಜೋಗುಳ ಹಾಡಿದ್ದೆ ಆನಂದ ತುಂಬಿ. ಇಂದು ಮತ್ತೊಮ್ಮೆ ಕೂಸಾಗು, ಬಾಳ ತೊಟ್ಟಿಲು ಇಟ್ಟು ನಿನ್ನನ್ನು ತೂಗಿ ಜೋಗುಳ ಹಾಡುವೆ ನಿರಾಸೆ ತುಂಬಿ. ಬಾರಮ್ಮ ಹೋಗೋಣ.
ಇಲ್ಲಪ್ಪ, ನಾನು ಮಾತ್ರ ಅಪವಾದ ಹೊತ್ತು ತವರು ಮನೆಗೆ ಬರಲಾರೆ. ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗ್ಬೇಡಪ್ಪ.
ಮಗಳೇ ಸರಸ್ವತಿ, ಇಂಥ ದುಷ್ಟರ ಕೈಯಲ್ಲಿ ನಿನ್ನನ್ನು ಬಿಟ್ಟು ಹೋಗೋದಕ್ಕೆ ನನ್ನ ಹಡೆದ ಕರುಳು ಒಪ್ತಾ ಇಲ್ಲ ಮಗಳೇ. ದಯವಿಟ್ಟು ದಯವಿಟ್ಟು ನನ್ನ ಜೊತೆ ಬಾರಮ್ಮ ಹೋಗೋಣ.
ಬೇಡಪ್ಪ, ನನಗೆ ಎಷ್ಟೇ ಕಷ್ಟಗಳು ಬಂದ್ರು ಇದೇ ಮನೆಯಲ್ಲಿ ಇರ್ತೀನಪ್ಪ. ದಯವಿಟ್ಟು ನನ್ನನ್ನು ಕರೆದುಕೊಂಡು ಹೋಗ್ಬೇಡಪ್ಪ.
ಅಯ್ಯೋ ಮಗಳೇ, ದಯವಿಟ್ಟು ನನ್ನನ್ನು ತಪ್ಪು ಭಾವಿಸಬೇಡ ಮಗಳೇ, ತಪ್ಪು ಭಾವಿಸಬೇಡ. ಈಗ ನೀನೀಗ ನನ್ನ ಜೊತೆಗೆ ಬರದೆ ಹೋದ್ರೆ ನಿನಗೆ ಸತ್ತು ಹೋದ ನಿನ್ನ ಹೆತ್ತವ ನಾನೇ ಅಯ್ಯ.
ಮೆಟ್ಟಿದ ಮನೆಯ ಬೆಳಗಲು ಬಂದೆ, ಅಪವಾದ ಹೊತ್ತು ನೀನಿಂದೆ, ಗುಣವಂತೆ ಗುಣವಂತೆ. ಮೆಟ್ಟಿದ ಮನೆಯ ಬೆಳಗಲು ಬಂದೆ, ಅಪವಾದ.